Hello everyone, welcome back to my daily cooking vlogs. ಇದು ಜನವರಿ ಇಪ್ಪತ್ತೆರಡನೇ ತಾರೀಕಿಂದ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಅವತ್ತು ನನ್ನ ಮಗನ ಹುಟ್ಟುಹಬ್ಬ ಆಗಿರೋದ್ರಿಂದ ಸಂಜೆ ನೈಟ್ ಬ ಕೇಕ್ ಕಟಿಂಗ್ ಟೈಮಿಗೆ ನಾನು ಏನೇನೆಲ್ಲ ಡಿನ್ನರ್ಗೆ ಅರೇಂಜ್ ಮಾಡಿದ್ದೆ ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಒಂದು ಏಯ್ಟ್ ಟು ಟೆನ್ ಮೆಂಬರ್ಸ್ನ ಇನ್ವೈಟ್ ಮಾಡಿದ್ವಿ, ಫ್ರೆಂಡ್ಸ್ ಮತ್ತು ಕೊಲೀಗ್ ಸ್ವಲ್ಪ ಜನನ. ಹಾಗಾಗಿ ಅವ್ರಿಗೆಲ್ಲ ಆಲೂ ಪರೋಟ ಮಾಡೋಣ ಅಂತ ಇಲ್ಲಿ ಫಸ್ಟಿಗೆ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಪರೋಟಾಗೆ ಕಲಸಿ ಇಟ್ಬಿಟ್ರೆ ಬೇಗ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಆ್ಯಂಡ್ ತುಂಬ ಕೆಲಸ ಇರೋದ್ರಿಂದ ಎಲ್ಲವನ್ನೂ ಸಹ ನಿಂತ್ಕೊಂಡು ಮಾಡೋದಕ್ಕಾಗಲ್ಲ, ತುಂಬ ಬ್ಯಾಕ್ ಪೇನ್ ಎಲ್ಲ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತೆಲ್ಲನೂ ಕೂತ್ಕೊಂಡೇ ಚಾಪಿಂಗಿಂದ ಹಿಡಿದು ಈ ರೀತಿ ಹಿಟ್ಟು ಕಲಸೋದು ಎಲ್ಲನೂ ಕೂತ್ಕೊಂಡೇ ಮಾಡಿದ್ದೀನಿ ನಾನು. ಇಷ್ಟು ಲಾರ್ಜ್ ಕ್ವಾಂಟಿಟಿ ಅಡುಗೆ ನಾನು ಒಬ್ಬಳೇ ಸೇರಿಕೊಂಡು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹಾಗಾಗಿ ಒಂದು ಅಂದಾಜಿರಲಿಲ್ಲ. ಸ್ಪೂನ್ ಲೆಕ್ಕದಲ್ಲೇ ಒಬ್ಬರಿಗೆ ನಮ್ಮ ಮನೆಯಲ್ಲಿ ನಾನು ಚಪಾತಿ ಹೇಗೆ ಮಾಡೋದು ಅಂದರೆ, ಒಂದು ಸ್ಪೂನ್ ಅಳತೆ ಇಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಅರ್ಧ, ಅದರಲ್ಲಿ ಅರ್ಧ ಹಾಕಿದ್ರೆ ಒಂದು ಚಪಾತಿ ಒಬ್ರಿಗಾಗುತ್ತೆ ಅಂತ ನಾನು ಹಾಕ್ತೀನಿ. ಅದೇ ರೀತಿನಲ್ಲೇ ನಾನು ಅಳತೆ ಮಾಡೀನಿ. ಇಲ್ಲಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ ನೀಟಾಗಿ. ಇದು ನೆಂದಷ್ಟು ಸಂಜೆಗೆ ಪರೋಟ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಕಲಸಿ ಇಡ್ತಾಯಿದ್ದೀನಿ. ಹಾಗೆಯೇ ಇದು ಮೀನ್ ಟೈಮಲ್ಲಿ ಆಲೂಗೆಡ್ಡೆನೂ ಸಹ ಬೇಯೋದಕ್ಕೆ ಕುಕ್ಕರ್ನಲ್ಲಿ ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಆಗುವಷ್ಟು ಆಲೂಗೆಡ್ಡೆನ ಹಾಕಿದ್ದೀನಿ ನಾನು. ಆಲೂಗೆಡ್ಡೆ ಸ್ಟಫಿಂಗು ಅಷ್ಟೇ ಬೇಗನೆ ರೆಡಿ ಮಾಡಿ ಇಟ್ಕೊಬಿಡ್ತಾ ಇದ್ದೀನಿ, ಅದೆಲ್ಲ ಏನೂ ಹಾಳಾಗೋದಿಲ್ಲ ಅಂತ. ಆಲೂ ಪರೋಟ ಜೊತೆಗೆ ಕಾಜು ಮಸಾಲ. ಕಾಜು ಮಸಾಲ ನಾನು ಈಗ ಆಲ್ರೆಡಿ ತೋರಿಸಿದ್ದೀನಿ, ಸೊ ಹಾಗಾಗಿ ಮತ್ತೆ ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಎಲ್ಲದನ್ನು ವೀಡಿಯೋ ಮಾಡ್ಕೊಳ್ಳೋಕೆ ಹೋದರೆ ಏನಾಗುತ್ತೆ ಅಂದರೆ ಅರ್ಧ ಗಂಟೆಲಿ ಮುಗಿಯೋ ಅಂಥ ಕೆಲಸ ಒನ್ ಅವರ್ ಆಗುತ್ತೆ. ಅಷ್ಟೊಂದೆಲ್ಲ ಟೈಮನ್ನು ಸಹ ಇರಲಿಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನನಗೆ ಇಲ್ಲಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ರೀತಿ ಆಲೂಗೆಡ್ಡೆಗೆ ಪರೋಟಾಗೆ ಎಲ್ಲ ಹಿಟ್ಟನ್ನು ಕಲಸಿ ಭಾಗನೂ ಸಹ ಮಾಡಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಆಲೂಗೆಡ್ಡೆನೂ ಸಹ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆಯೇ ಒಂದು ಮೇಯ್ನ್ ಡಿಶ್ ಆಲೂ ಪರೋಟ ಮತ್ತು ಕಾಜು ಮಸಾಲ ಆಯಿತು. ಸೆಕೆಂಡ್ ಮೇಯ್ನ್ ಡಿಶ್ ಬಂದು fried rice, paneer fried rice. ಒಂದು ಬ್ಯಾಚ್ ಪನ್ನೀರ್ ಫ್ರೈಡ್ ರೈಸ್ನ ಮಾಡಿ ನಾನು ಆಲ್ರೆಡಿ ಎತ್ತಿಟ್ಟಿದ್ದೀನಿ. ಈಗ ಸೆಕೆಂಡ್ ಬ್ಯಾಚ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ದೊಡ್ಡ ಪಾತ್ರೆ ಇಲ್ಲ ಅಷ್ಟೊಂದನ್ನು ಹಾಕೋದಕ್ಕೆ, ಒಟ್ಟಿಗೆ ಹಾಕಿ ಮಾಡ್ತಾರೆ ನೋಡಿ ಹೊರಗಡೆ ಎಲ್ಲ. ಹಾಗಾಗಿ ಎರಡೆರಡು ಬ್ಯಾಚ್ನಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ತರಕಾರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಕಟ್ ಮಾಡಿ ಇಟ್ಕೊಬಿಟ್ಟಿದ್ದೆ ಫಸ್ಟೇ. ಕ್ಯಾರೆಟ್ ಒಂದು ಸ್ವಲ್ಪ, ಬೀನ್ಸ್ ಒಂದು ಸ್ವಲ್ಪ, ಕ್ಯಾಬೇಜು ಹಾಗೆ ಕ್ಯಾಪ್ಸಿಕಮ್ಮು ಎಲ್ಲನೂ ಒಂದೊಂದು ಹಿಡಿ ಆಗುವಷ್ಟು ಹಾಕೊತಾ ಹೋಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಫ್ರೈಡ್ ರೈಸ್ ಅಂತೂ ಸಖತ್ತಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಎಣ್ಣೆಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಆಗ್ತಾಯಿದ್ದ ಹಾಗೆಯೇ ಒಂದೆರಡು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿರೋದು, ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗ್ತಾಯಿದ್ದ ಹಾಗೆಯೇ ಮಿಕ್ಸ್ಡ್ ವೆಜಿಟೇಬಲ್ಸು. ಇದು ಪನ್ನೀರ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಪನ್ನೀರ್ನ ನಾನು ಆಲ್ರೆಡಿ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ.
ಇಲ್ಲಿ ನೋಡಿ, ಒಂದು ಬ್ಯಾಚ್ ಫ್ರೈಡ್ ರೈಸಿಗೆ ತರಕಾರಿ ಎಲ್ಲ ಕಟ್ ಮಾಡಿ ಆಲ್ರೆಡಿ ಮಾಡಿರೋದನ್ನು ಇನ್ನೊಂದು ಸ್ವಲ್ಪ ಮಿಕ್ಕಿದೆ ಅಲ್ವಾ, ಅದು ಇನ್ನೊಂದು ಬ್ಯಾಚಿಗೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿದಂಥ ಕ್ಯಾರೆಟು ಒಂದು ಎರಡು ಹಿಡಿ, ಬೀನ್ಸು ಒಂದು ಎರಡು ಹಿಡಿ, ಮತ್ತು ಕ್ಯಾಪ್ಸಿಕಮು ಒಂದು ಸ್ವಲ್ಪ, ಒಂದೇ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದು ನಾನು. ಅದರಲ್ಲಿ ಅರ್ಧ ಕ್ಯಾಪ್ಸಿಕಮ್ ಆವಾಗ ಹಾಕಿದೆ, ಇನ್ನು ಅರ್ಧ ಕ್ಯಾಪ್ಸಿಕಮ್ ಉದ್ದುದಕ್ಕೆ ಸ್ಲೈಸ್ ಮಾಡಿರೋದನ್ನು ಇವಾಗ ಹಾಕ್ತಾಯಿದ್ದೀನಿ. ಜೊತೆಗೆ ಕ್ಯಾಬೇಜು, ಕ್ಯಾಬೇಜ್ ಇಲ್ಲದೆ ಹೋದ್ರೂ ಆಗುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಕ್ಯಾಬೇಜ್ ಹಾಕಿದ್ರೆ. ಇದನ್ನು ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಬೇಕು. ಆ್ಯಂಡ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ತರಕಾರಿ ಹಾಕಿದ್ರೆ ಸಾಕು, ಜಾಸ್ತಿ ತುಂಬ ತರಕಾರಿ ತುಂಬಬಾರ್ದು ಇದಕ್ಕೆ, ಚೆನ್ನಾಗಿ ಅನ್ಸಲ್ಲ. ತರಕಾರಿ ಹಾಕ್ತಾ ಇದ್ದ ಹಾಗೆಯೇ ರೈಸ್ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪನ್ನು ಹಾಕ್ಕೊಬಿಟ್ರೆ ತರಕಾರಿನೂ ಬೇಗ ಸಾಫ್ಟ್ ಆಗುತ್ತೆ. ಅಂದರೆ ಇದು ಕ್ರಂಚಿಯಾಗೇ ಇರಬೇಕು, ತುಂಬ ಸಾಫ್ಟ್ ಮಾಡ್ಕೋಬಾರ್ದು ಫ್ರೈಡ್ ರೈಸಿಗೆ. ಮೀನ್ವೈಲ್ ನೋಡಿ, ಇಲ್ಲಿ ಆಲೂಗೆಡ್ಡೆ ಬೆಂದಿತ್ತಲ್ಲ, ಸೊ ಅದನ್ನು ಎಲ್ಲ ಮಸಾಲೆ ಹಾಕಿ ಅದನ್ನು ಸಹ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಈ ಬೆಂದಿರೋ ಅಂಥ ತರಕಾರಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಾದ ನಂತರ ಇದಕ್ಕೆ ಖಾರಕ್ಕೆ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಒಂದು ಟೀ ಚಮಚ ಆಗುವಷ್ಟು ಇಲ್ಲಿ ಡಾರ್ಕ್ ಸೋಯಾ ಸಾಸ್ನ ಹಾಕಿ ಈ ಅನ್ನ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ ನಾನು. ಬಿಸಿ ಬಿಸಿ ಅನ್ನನ ಹಾಕ್ಬಿಟ್ರೆ ಮುದ್ದೆ ಥರ ಆಗುತ್ತೆ, ಫ್ರೈಡ್ ರೈಸ್ ಉದುರುದ್ರಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅನ್ನ ಆರಕ್ಕಿಟ್ಟಿದ್ನಲ್ಲ ಪ್ಲೇಟ್ನಲ್ಲಿ, ಅದನ್ನು ಸ್ವಲ್ಪ ಕೈನಲ್ಲಿ ಪುಡಿ ಪುಡಿ ಥರ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಮೇಲ್ಗಡೆ spring onions, spring onion serve ಮಾಡಬೇಕಾದ್ರೂ ಹಾಕ್ಬೋದು, ಆದರೆ ಆವಾಗ ಅಷ್ಟೊಂದೆಲ್ಲ ಟೈಮ್ ಇರಲ್ಲ ಅಂತ ಇವಾಗಲೇ ಸೇರಿಸ್ಬಿಡ್ತಾ ಇದ್ದೀನಿ ನಾನು. ಫ್ರೈ ಮಾಡ್ಕೊಂಡಿದ್ದಂಥ ಪನ್ನೀರಲ್ಲಿ ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಕಾಜು ಮಸಾಲ ಮಾಡಲಿಕ್ಕೆ ಅದನ್ನು ಪೇಸ್ಟ್ ಮಾಡ್ಕೋತಾರೆ ನೋಡಿ, ಈರುಳ್ಳಿ ಎಲ್ಲ ಬೇಯಿಸ್ಕೊಂಡು ಅದಕ್ಕೆ ಕಾಜು ಮಸಾಲಾಗೆ ಪನ್ನೀರನ್ನ ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿದ್ರೆ ಗ್ರೇವಿ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ ಅಂತ ಒಂದು ಹಿಡಿ ಆಗುವಷ್ಟು ಪನ್ನೀರ್ ಮಾತ್ರ ಅದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಪನ್ನೀರ್ನೆಲ್ಲ ಹಾಕಿದ ನಂತರ ಇದೇನೋ ಫ್ರೈಡ್ ರೈಸ್ ಪೌಡರ್ ಅಂತ ತಂದಿದ್ರು ಪ್ರದೀಪ್, ಅದು ಏನು ತರಕಾರಿ ಹಾಕ್ಬಿಟ್ಟು ಇದೊಂದು ಪೌಡರ್ ಹಾಕ್ಬಿಟ್ರೆ ಸಾಕಾಗಿತ್ತು, ಉಪ್ಪು ಸಾಸು ಎಲ್ಲ ಏನೂ ಹಾಕೋದು ಬೇಡ ಅಂತ. ಬಟ್ ಹೆಂಗಿರುತ್ತೋ ಏನೋ ಟೇಸ್ಟ್ ಅಂತ ಅಂದ್ಬಿಟ್ಟು ನಾನು ಫುಲ್ ಹಾಕ್ಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ನಾನು ನಾರ್ಮಲಾಗಿ ಫ್ರೈಡ್ ರೈಸ್ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಮಾಡಿಬಿಟ್ಟು ಒಂದು ಸ್ಪೂನ್ ಮಾತ್ರ ಫ್ರೈಡ್ ರೈಸ್ ಮಸಾಲ ಹಾಕಿದೆ ಅಷ್ಟೇ. ನೋಡಿ, ಫ್ರೈಡ್ ರೈಸ್ ರೆಡಿ ಆಗಿದೆ. ನಿಜಕ್ಕೂ ಇದು ಹೊರಗಡೆಯಿಂದ ತರಿಸಿರೋ ರೀತಿ ಇತ್ತು, ಟೇಸ್ಟ್ ಮಾತ್ರ ಸಕ್ಕದಾಗಿತ್ತು. ಆ್ಯಂಡ್ ಸಂಜೆ birthday ಪಾರ್ಟಿ ಅಂದ ತಕ್ಷಣ ಮಕ್ಕಳಿಗೆ ಏನು ಹೇಳಿ ಅನ್ನ ಸಾಂಬಾರು ತಿಂತಾರಾ? ಇಲ್ಲ, ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಇರಲೇಬೇಕು. ಸೊ ಇದನ್ನೆಲ್ಲ ಸ್ವಲ್ಪ ಹೊರಗಡೆಯಿಂದನೇ ಪ್ಯಾಕೆಟ್ನ ತಂದುಬಿಟ್ಟಿದ್ದೆ ನಾನು. ಸ್ಮೈಲೀಸು ಮತ್ತು ಫ್ರೆಂಚ್ ಫ್ರೈಸು, ಹಾಗೆಯೇ ಇಲ್ಲಿ ಗಾರ್ಲಿಕ್ ಬ್ರೆಡ್ನ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಅವ್ರು ಬರೋ ಅಷ್ಟರಲ್ಲಿ ಎಲ್ಲನೂ. ನನಗೆ ಎಲ್ಲ ಮಾಡಿ ಮಾಡಿ ಸ್ವಲ್ಪ ಸ್ಟ್ರೈನ್ ಆದಂಗೆ ಆಗಿತ್ತು. ನಾನು ಹೋಗಿ ರೆಡಿಯಾಗಿ ಬರ್ತೀನಿ, ಅಷ್ಟರಲ್ಲಿ ನೀವು ಇದು ಪ್ಯಾಕೆಟಿಂದ ಹಾಕಿ ಜಸ್ಟ್ ಫ್ರೈ ಮಾಡೋದಲ್ವಾ ಅಂತ ಪ್ರದೀಪ್ನ ಬಿಟ್ಟಿದ್ದೆ. ಪಾಪ ಅವರೂ ಸಹ ಫ್ರೈ ಮಾಡಿ ಎಲ್ಲನೂ ತೆಗೆದಿಡ್ತಾಯಿದ್ರು.
ಸೊ ನೋಡಿ, ಇಷ್ಟೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಮಗನ birthday ಪಾರ್ಟಿಗೆ. ಪ್ರತಿ ವರ್ಷ ಅಂದರೆ ಈ ಹಿಂದೆ ನಾವು ಮನೆಯಲ್ಲಿ ಕೇಕ್ ಕಟ್ ಮಾಡಿಬಿಟ್ಟು ಹೋಟ್ಲಿಗೆ ಹೋಗ್ಬಿಟ್ಟಿದ್ವಿ. ಈ ವರ್ಷ ನಾನು ಮನೆಯಲ್ಲೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ಸಹ ಮನೆಯಲ್ಲೇ ಎಲ್ಲ ಒಬ್ಬಳೇ ಪ್ರಿಪೇರ್ ಮಾಡಿದ್ದೀನಿ. ಜೊತೆಗೆ ರಸಂ ಸಹ ಮಾಡಿದ್ದೆ, ಹುರುಳಿಕಾಯಿ ರಸಮ್, ಅದನ್ನು ಸಖತ್ತಾಗಿ ಬಂದಿತ್ತು. ನೋಡಿ, ಇವಾಗ ಈ ಈ ಸಲ ಈ ಕೇಕ್ನ ರೆಡಿ ಮಾಡಿಸ್ಕೊಂಡಿದ್ದಾನೆ, ಕಿಟ್ಕ್ಯಾಟ್ ಕೇಕ್ ಬೇಕು ಅಂತ. ಪ್ರತಿ ವರ್ಷ ಒಂದೊಂದು ಥೀಮ್ಡ್ ಕೇಕ್ ಇರುತ್ತೆ ಅವನಿಗೆ. ಒಂದೊಂದು ವರ್ಷ ಒಂದೊಂದು, ಅಂದರೆ ತ್ರೀ ಇಯರ್ಸ್ ತನಕ ನಮಗೆ ಯಾವ ರೀತಿ ಬೇಕು ಕೇಕು ಆ ರೀತಿ ಮಾಡಿಸ್ಕೊಂಡ್ವಿ. ಫೋರ್ತ್ ಇಯರಿಂದ ಅವ್ನು ಸ್ವಲ್ಪ ಕಾರ್ಟೂನು ಅದು ಇದು ನೋಡೋಕ್ಕೆ ಸ್ಟಾರ್ಟ್ ಮಾಡ್ದ ಅಲ್ವಾ, ಅವಾಗಿದು ಫೋರ್ತ್ ಇಯರ್ಗೆ ನನಗೆ ಲಯನ್ ಕಿಂಗ್ ಕೇಕ್ ಬೇಕು ಅಂತ ಲಯನ್ ಕಿಂಗ್ ಕೇಕ್ ಮಾಡಿಸ್ಕೊಂಡಿದ್ದ. ಫಿಫ್ತ್ ಇಯರ್ಗೆ ಇದು ಡೈನೋಸಾರ್ದು ಕೇಕ್ ಮಾಡಿಸ್ಕೊಂಡಿದ್ದ. ಆ ರೀತಿ ಒಂದೊಂದು ಇಯರ್ಗೆ ಒಂದೊಂದು ಕೇಕ್ ಥರ. ಈ ಸಲ ಕಿಟ್ಕ್ಯಾಟ್ ಕೇಕ್ ಅಂತ ಅಂದ್ಬಿಟ್ಟು ಕಿಟ್ಕ್ಯಾಟ್ ಜೇಮ್ಸು ಎಲ್ಲನೂ ಹಾಕಿ ಕೇಕ್ ರೆಡಿ ಮಾಡಿಸಿದ್ವಿ. ಫ್ರೆಂಡ್ಸ್ ಎಲ್ಲ ಬರೋದೇ ಎಂಟು, ಎಂಟು ಕಾಲು, ಎಂಟೂವರೆ ಆಯಿತು. ಇನ್ನು ಎಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ನಾವು ಕೇಕ್ ಕಟ್ಟಿಂಗಿಗೆ ಎಂಟು ಮುಕ್ಕಾಲು ಆಯಿತು. ಎಂಟು ಮುಕ್ಕಾಲಿಗೆ ಈ ಕೇಕ್ ಜೊತೆಗೆ ಸ್ನ್ಯಾಕ್ಸೇ ಜಾಸ್ತಿ ಇತ್ತು ಅಲ್ವಾ, ಅದನ್ನೆಲ್ಲ ತಿಂದು ಊಟ ಮಾಡೋ ಅಷ್ಟರಲ್ಲಿ ಯಾರಿಗೂ ಊಟನೇ ಸೇರಲಿಲ್ಲ. ಎಲ್ಲರೂ ಬರೀ ಒಂದೊಂದು ಪರೋಟ ಅಷ್ಟೇ. ಫ್ರೈಡ್ ರೈಸ್ ಅಂತೂ ಹಾಗೇ ಉಳ್ಕೋತು ಸ್ವಲ್ಪ. ಸೊ ಹಾಗಾಗಿ ನೆಕ್ಸ್ಟಿಗೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಫಸ್ಟ್ ಟೈಮ್ ಅಲ್ವಾ, ಯಾರಿಗೂ ಗೊತ್ತಾಗಲ್ಲ, ಜಾಸ್ತಿ ಜಾಸ್ತಿನೇ ಮಾಡಿಬಿಡ್ತೀವಿ ನಾವೂ ಅಡುಗೆ ಜೋಶ್ನಲ್ಲಿ. ಓ ಸಾಕಾಗಲಿಲ್ಲ ಅಂದರೆ ಶಾರ್ಟೇಜ್ ಆಗಬಾರ್ದು ಯಾವತ್ತೂ, ಜಾಸ್ತಿ ಉಳ್ಕೊಂಡ್ರೂ ಪರವಾಗಿಲ್ಲ, ಯಾರಿಗೂ ಇಲ್ಲದೆ ಇರೋ ರೀತಿ ಶಾರ್ಟೇಜ್ ಆಗಿಬಿಟ್ರೆ ಒಂಥರ ಬೇಜಾರಾಗುತ್ತಲ್ವ ಅಂತ ಎಲ್ಲನೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡಿದ್ದೆ ನಾನು. ಕೇಕ್ ಜೊತೆಗೇ ಜಾಸ್ತಿ ಆಗೋಗಿತ್ತು ಸ್ನ್ಯಾಕ್ಸು, ಫ್ರೆಂಚ್ ಫ್ರೈಸು, ಸ್ಮೈಲೀಸು ಮತ್ತು ಇದು ಗಾರ್ಲಿಕ್ ಬ್ರೆಡ್ಡು, ಜೊತೆಗೆ ಚಿಕನ್ ಕಬಾಬ್ ಮಾಡ್ಕೊಂಡು ಬಂದಿದ್ದರು ಫ್ರೆಂಡು ಅವ್ರು, ಅದನ್ನು ಚಿಕನ್ ಕಬಾಬು ಆಯಿತು ಅವ್ರಿಗೆ, ಮಕ್ಕಳಿಗೆ ಎಲ್ಲರಿಗೂ. ಹಾಗೆ ಕಾರ್ನ್ ಬೇಯಿಸಿಟ್ಟಿದ್ನಲ್ಲ, ಕಾರ್ನ್ ಫ್ಲೇಕ್ಸ್ ಫ್ರೈ ಮಾಡಿಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಚುರುಮುರಿನೂ ಪ್ರಿಪೇರ್ ಮಾಡಿದ್ದೆ. ಇಷ್ಟೂ ಸ್ನ್ಯಾಕ್ಸಿಗೆ ಆಗೋಯ್ತು. ಮೇಯ್ನ್ ಫುಡ್ ಐಟಮ್ ಯಾರೂ ಜಾಸ್ತಿ ತಿನ್ನಲೇ ಇಲ್ಲ. ಒಂದು ಸ್ವಲ್ಪ ರಸಮ್ಮು ಅಥವಾ ಒಂದು ಸ್ವಲ್ಪ ಒಂದೊಂದು ಪರೋಟ ಅಷ್ಟೇ ತಿಂದಿದ್ದು. ಯಾವ ತಿಂಗಳಲ್ಲಿ birthday ಬರುತ್ತೆ ಆ ತಿಂಗಳು ಸ್ಟಾರ್ಟ್ ಆಗ್ತಿದ್ದ ಹಾಗೇ ಶುರು ಆಗುತ್ತೆ ಮನೆಯಲ್ಲಿರೋ ಮಕ್ಕಳದು, ಓ ಈ ಮಂತಲ್ಲಿ ನನ್ನ birthday ಇರುತ್ತೆ ಅಂತ. ಎಷ್ಟು ಖುಷಿ ಅಲ್ವಾ. ನಾವೂ ಹಾಗೇ ಚಿಕ್ಕವರಲ್ಲಿ ಒಂದು ಏಜ್ ಬರೋವರೆಗೂ, ಒಂದು ಟ್ವೆಂಟಿ ಫೈವ್ ಅಥವಾ ಟ್ವೆಂಟಿ ಏಯ್ಟ್, ಥರ್ಟಿ, ಥರ್ಟಿ ತನಕನೂ ಇರುತ್ತೆ ಕೆಲವೊಬ್ಬರಿಗೆ, ಅಲ್ಲಿವರೆಗೂ ನಮ್ಮ birthday ನಮ್ಮ birthday ಅಂತ ಆಮೇಲೆ ಏನೂ ಅನ್ಸೋದಿಲ್ಲ. ಸೊ ಇವಾಗ್ಲೂ ಅಷ್ಟೇ ಮಕ್ಕಳು ಖುಷಿ, ಅವ್ರವ್ರ birthday. ಅವನಿಗೂ ಅಷ್ಟೇ ಜನ್ವರಿ ಸ್ಟಾರ್ಟ್ ಆಗ್ತಿದ್ದಾಗೆ ಇನ್ನು ಎಷ್ಟು ದಿನ ಇದೆ ನನ್ನ birthday ಗೆ, ನೆಕ್ಸ್ಟ್ ವೀಕ್ ಯಾವ ವಾರ ಬರುತ್ತೆ ಅಂತ ಫುಲ್ ಕೇಳ್ಕೊಂಡಿದ್ದು ಕೇಳ್ಕೊಂಡಿದ್ದು. Birthday ಗಿಫ್ಟು ಅವ್ನಿಗಿನ್ನೂ ಬಂದಿಲ್ಲ, ಬಂದಾಗ ನೆಕ್ಸ್ಟ್ ನಾನು ತೋರಿಸ್ತೀನಿ ಏನು ಕೇಳ್ಕೊಂಡಿದ್ದ, ಏನು ತರಿಸಿದ್ದೀವಿ ನಾವು ಗಿಫ್ಟ್ ಅಂತ. ಸೊ ಇದಾಗಿತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಂಥ ನನ್ನ ಮಗನ birthday vlog. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋಲಿ.